ನಾನು ಒಬ್ಬ ರೈತನಾಗಿ ಈ ನೋವು ನನಗೆ ಗೊತ್ತಿದೆ. ಸಮಯ ನಾನು ಮಾಡೋಕ್ಕೆ ತಡ ಆಗಿದೆ ಅನ್ನೋದನ್ನ ನಾನು ಒಪ್ಕೊಂತೀನಿ. ಕಾರಣಾಂತರಗಳು ಬೇರೆ ಬೇರೆ ಕಾರ್ಯಗಳಿಂದ ಮಾಡೋಕ್ಕಾಗಿಲ್ಲ. ಎರಡು ಮೂರು ನಿಮ್ಮನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡಿದೆ, ಅವ್ರಿಗೆ ಮನವರಿಕೆ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಕೂಡ ಕುಂತು ಮಾತಾಡಿ ಕಡೆಗೆ ನಾವು ಮುಖ್ಯಮಂತ್ರಿಗಳ ಹತ್ರ ಹೋದ್ವಿ. ಮುಖ್ಯಮಂತ್ರಿಗಳ ಹತ್ರ ಸಮಯ ತಗೊಂಡು ಫೈಸಲ್ ಮಾಡೋಣ ಅಂತ ಇಬ್ಬರು ರೆಡಿ ಮಾಡ್ಕೊಂಡು ಹೋದ್ವಿ. ಸಮಯ ಅವರು ಕೊಡೋಕ್ಕಾಗಲಿಲ್ಲ, ನಿಮ್ಮನ್ನು ನಾವು ಕರ್ಕೊಂಡೋಗಿ ಮಾತಾಡೋಕ್ಕಾಗಲಿಲ್ಲ ಅಂತಂದರೆ ಮನಸ್ಪೂರ್ವಕವಾಗಿ ಇದನ್ನು ಸೆಟಲ್ಮೆಂಟ್ ಮಾಡಬೇಕಂತ ತೀರ್ಮಾನಕ್ಕೆ ಬಂದಿದ್ದೀವಿ. ನಿಮ್ಗೇನಾಗ್ತದೆ ಅಂದರೆ ಒಂದು ಎಂಟು ಒಂಬತ್ತು ತಿಂಗಳು ಕೊಡಿದ್ರೂ ಕೂಡ ಏನೂ ಆಗಲಿಲ್ಲ ಅಂತ ನ್ಯಾಚುರಲ್ ಆಗಿ ಕೂತಿರೋ ಚಾನ್ಸಸ್ ನಮಗೆ ದಿನನಿತ್ಯ ಒಂದಲ್ಲ ಒಂದು ಏನೋ ಒಂದು ಕೆಲಸಗಳಲ್ಲಿ ನಾವು ಸ್ವಲ್ಪ ತಡ ಆಗಿದೆ ಅಂತ ನನಗೂ ಅನ್ಸಿದೆ ನನಗೂ ಅನ್ಸಿದೆ ಇಷ್ಟು ದಿನ ಇದನ್ನು ಕುಣಿಸ್ಬಾರ್ದಾಗಿತ್ತು.
ಅಲ್ಲ ಸರ್,
ಈಗ ಚುನಾವಣೆ ಅಡ್ಡ ಹೇಳ್ತೀವಿ ಅಂತ ಹೇಳ್ಕೋಬೇಡ್ರಿ. ಮುಖ್ಯಮಂತ್ರಿಗಳಾಗಲಿ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇಬ್ಬರೂ ಇರ್ಬೇಕು ನಮ್ಗೆ ಇದನ್ನು ಫೈಸಲ್ ಮಾಡಕ್ಕೆ. ನಾವು ಅವ್ರಿಬ್ರಿಗೂ ಮಾತಾಡಿದ್ರು. ದಿನ ಬೆಳೆದಾದ್ರೆ ಒಂದಲ್ಲ ಒಂದು ಇಡೀ ರಾಜ್ಯ ಎಲ್ಲ ಸುತ್ತ. ನಮ್ಮ ಚುನಾವಣೆಗಳು ಮೇ ಏಳಕ್ಕೆ ಮುಗೀತು. ಬೇರೆ ಚುನಾವಣೆ ಇದ್ರೂ ಕೂಡ ಮೇ ನಮ್ಮ ಚುನಾವಣೆ ಮುಗಿದ ಮೇಲೆ ಸಾಧ್ಯವಾದಷ್ಟು ಮಾಡಿ ಆದಷ್ಟು ಬೇಗ ನಿಮ್ಮನ್ನು ಕರೆಸ್ಕೊಂಡು ಸಂಬಂಧಪಟ್ಟ ಮಂತ್ರಿಗಳನ್ನ ಕರೆಸ್ಕೊಂಡು ಮೀಟಿಂಗ್ ಏನಾದರೂ ಮಾಡಿ ಇದನ್ನು ಫೈಸಲ್ ಮಾಡಬೇಕು ಅಂತ ನನ್ನ ಮನಸ್ಸಿಗಂತೂ ಬಂದಿದೆ. ನಾನು ಸುಮ್ಮನೆ ಹೇಳೋದಿಲ್ಲ, ಹೇಳಿದ್ರೆ ಮಾಡೋದನ್ನ ನನಗೆ ನೋವಿದೆ. ಯಾಕೆ ಇಷ್ಟು ದಿನ ನಾವು ಸ್ವಲ್ಪ ಎಲ್ಲೋ ತಡ ಮಾಡ್ಕೊಂಡ್ವಿ, ನಾವು ಬ್ಯುಸಿಯಾಗಿ ಬೇರೆ ಕೆಲಸಗಳಿಂದ ನಿಮ್ಗೆ ತಡ ಆಯಿತು ಅಂತ ಮನಸ್ಸಿಗೆ ಅನ್ಸಿದೆ. ಇದೇನೋ ಇವೆಲ್ಲ ಇರ್ಕೊಡ್ದು ಕಷ್ಟಗಳು, ರೈತರ ನೋವು ನಮ್ಗೆ ಶಾಪ ಆಗಿದೆ. ನಾನು ರೈತನಾಗಿ ಆ ನೋವನ್ನು ಅನುಭವಿಸಿದೆ.
ಅಲ್ಲ ಸರ್, ಹಾವೇರಿಯಲ್ಲಿ ಒಂದೇ ತಿಂಗಳಲ್ಲಿ ಸ್ಟಾಪ್ ಮಾಡಿದ್ದಾರೆ ಜನವರಿಯಲ್ಲಿ, ಹೋದ ಜನವರಿಯಲ್ಲಿ
ಬೋರ್ಗಳಾಕಿ ನೀರು ಬಂದಿಲ್ಲ, ಇಪ್ಪತ್ತು ಬೋರ್ ಹಾಕಿದ್ರೆ ನಾಲ್ಕು ಬೋರ್ ಹೋಗ್ತಾ ಇದೆ. ಇದೇನು ಬೆಳೆದೇ ಇಷ್ಟಕ್ಕಲ್ದಿರ ಮಾವಿನ ಗಿಡ ಸೇಬು ಗಿಡ ಅದು ಕಟ್ಟಿ ಈ ನೋವಿದೆ, ರೈತನ ಕಷ್ಟ ಇದೆ. ಅದಕ್ಕೆ H N valley K C valley ತಂದಿದ್ದು ಮೂಲ ನಾನೇ. ಅದು ಬಾಲಗಂಗಾಧರ ಸ್ವಾಮಿಗಳ ಹತ್ರ ನಿಂತ್ಕೊಂಡು ಕೆ ಸಿ ವ್ಯಾಲಿ ಮಾಡಕ್ಕೆ ಶುರು ಮಾಡಿ ಇಸ್ರೋ ಇಸ್ರೋ ಟೆಕ್ನಾಲಜಿ
ಕೆರೆಗೆ ನೀರು ಬಿಡಲೇ ಇಲ್ಲ ಸರ್.
ಏ ಇರೋಣ ಒಂದ್ ನಿಮಿಷ.
ತಂದು ಇಸ್ರೋ ಟೆಕ್ನಾಲಜಿ ತಂದು ಕೆರೆಗಳನ್ನ ನೀರು ತುಂಬಿಸಿದ್ರೆ ಒಂದಷ್ಟು ತರಕಾರಿ ಅದು ಇದು ಬೆಳ್ಕೊಂಡು ಬದುಕೊಳ್ತಾರೆ ಅಂತ ಇದಕ್ಕೆಲ್ಲ ಬಹಳ ಪ್ರಯತ್ನ ಮಾಡಿದ್ದೀನಿ ನಾನು. ಅದನ್ನೆಲ್ಲ ನಿಮ್ಗೆ ಈಗ ಹೇಳಿದರೆ ಆಗಲ್ಲ, ಯಾಕಂದ್ರೆ ನಿಮ್ಮ ನೋವು ಬೇರೆ ಇದೆ. ಅದರಿಂದ ನಾನು ಇದನ್ನೆಲ್ಲ ಹೇಳಲ್ಲ, ಗೊತ್ತಾಗುತ್ತೆ ನಿಧಾನವಾಗಿ. ನಾನೇನು ಹಾಗೆ
ಅಣ್ಣ, ಅದ್ ಬೇರೆ ವಿಚಾರ ಅಣ್ಣ, ದಯವಿಟ್ಟು ಬೇಡ. ಅದ್ ದಯವಿಟ್ಟು ವಿಷಯಾಂತರ ಬೇಡ, ವಿಷಯಾಂತರ ಬೇಡ, ಈ
ಚನ್ನಪಟ್ಟಣಕ್ಕೆ ನೀರಲ್ಲ. ಈಗ ನೀವು
ಮಾತಾಡಲಿ.
ವಿಚಾರ ಮಾತಾಡ್ಲಿ.
ಈಗ ಯಂತ್ರೋಪಕರಣಗಳು ಈಗ ಈ ಲಕ್ಷ್ಮೀನಾರಾಯಣ ಹೇಳಿದ್ರು, ಮಿಷಿನ್ಗಳು ಕೆಟ್ಟೋದು, ನೀರು ಕಮ್ಮಿ ಇರ್ತವೆ ಮಳೆಗಾಲದಲ್ಲಿ, ಬೇಸಿಗೆಯಲ್ಲಿ. ಯಾಕಂದರೆ ಮೊನ್ನೆ ಮಳೆ ಬಿದ್ದಿಲ್ಲ, ಮೊನ್ನೆ ವರ್ಷ ಪೂರ ಹಬ್ಬ. ಅದು ಬರೋ ನೀರನ್ನು ಬರೋದಕ್ಕೆ ಕರೆಂಟ್ಗೆ ಅಲ್ಲಿ ಯಂತ್ರೋಪಕರಣಗಳು ಸರಿ ಇಲ್ಲದೆ ಇರೋದನ್ನು ಅದನ್ನು ನಮ್ಮ ಗಮನಕ್ಕೆ ಬರಲಿಲ್ಲ. ನಿನ್ನೆ ಆಯ್ತು ತಂದು ನೀವು ಯಾವಾಗ ನನ್ನ ಹತ್ರ ಬರೋರು ಹೇಳ್ಬೇಕಾಯ್ತು, ಅದೇನು ದೊಡ್ಡ ಕೆಲಸ ಅಲ್ಲ. ಅವ್ರು ರಿಪೇರಿ ಮಾಡಿದ್ರೆ ಒಂದಷ್ಟು ಕೆರೆಗೆ ನೀರು ಬಂದಿದೆ, ಏನೋ ಅಂತ ದನಕರುಗಳು ನೀರು ಬೋರ್ಗಳಾಗಿ ನೀರು ಬರ್ತಾಯಿತ್ತು. ಇವೆಲ್ಲನೂ ಮುಂದಿನ ತಿಂಗಳು ಸರಿ ಮಾಡ್ಕೊಳ್ಳೋಣ. ಏಳನೇ ತಾರೀಕು ಆದ ತಕ್ಷಣ ಜೂನ್ ನಾಲ್ಕುವರೆಗೂ ಒಂದು ಅಂದಾಜಿದೆ, ಅದನ್ನು ನಾನು ಈ ಮಧ್ಯದಲ್ಲಿ ಮಾತಾಡ್ಬಿಡ್ತೀನಿ. ನಾನು ಏಳಾದ್ಮೇಲೆ ಒಂದು ಡೇಟ್ ಕೊಡಿ, ಇದನ್ನೆಲ್ಲ ಕುರಿಸ್ಬಿಟ್ಟು ಏನಾದರೂ ಫೈಸಲ್ ಮಾಡಿಬಿಡೋಣ ಅಂತ ಹೇಳ್ತೀನಿ. ಆ ವಿಷಯವನ್ನು ಮಾತಾಡೋದು ನಾನು ಸಮಯ ನೋಡಿ ಮಾತಾಡಿ ನಿಮ್ಗೆ ವರ್ತಮಾನ ಕೊಡ್ತೀನಿ ಅಂತ ಹೀಗಾಗಿ ತಮಗೆಲ್ಲ ಹೇಳ್ತೀನಿ.
ಸಂಪೂರ್ಣವಾಗಿ ಕೈ ಬಿಡ್ಬೇಕು ಸರ್.
ಇವರು ಚೇರ್ಮನ್ ಇಲ್ಲ ಇವತ್ತು.
ಇಲ್ಲ ಇಲ್ಲ, ಪರವಾಗಿಲ್ಲ, ಇಲ್ಲಿ ಕನಕತಣ್ಣವ್ರಿಗೆ ಹೇಳೋದು ಸಾಕು, ತೊಂದರೆ ಇಲ್ಲ.
ಹೇಳಿದ್ರೆ ಹೇಳಿದ್ರೆ ಒಂದಲ್ಲ ಎರಡಲ್ಲ.
ಅಣ್ಣ
ಹಾವೇರಿ ಜಾಗದಲ್ಲಿ ಇವರು ಮಿನಿಸ್ಟರ್ ಅವರು ಇದ್ದಾಗ, ಯಾರು ಎಂ ಪಿ ಅವರು
ಒಂದೇ ತಿಂಗಳಲ್ಲಿ ಬಿಟ್ಟಿದ್ದಾರೆ.
ಬೊಮ್ಮಾಯಿ
ಬೊಮ್ಮಾಯಿ ಅವರು ಇದ್ದಾಗ ಒಂದೇ ದಿವ್ಸಕ್ಕೆ ಎಲೆಕ್ಷನ್ನಾಗ ನಮ್ದು ಡಿಕ್ಲೇರ್ ಆಗ್ತದೆ ಅಂತ ಹೇಳ್ಬಿಟ್ಟು ಅವರು ಆ ಟೈಮಲ್ಲಿ ಅವತ್ತೇ ವಜಾ ಮಾಡಾಕಿರೋರು.
ಒಂದೇ ತಿಂಗಳು ಸರ್.
ಡಿ ನೋಟಿಫಿಕೇಶನ್ ಅವತ್ತೇ ಕ್ಯಾನ್ಸಲ್ ಮಾಡಿ ಸರ್.
ನಿಮಗೆ ನಿಮಗೂ ಕೂಡ ಕೊಟ್ಟಿದೀವಿ, ಒಂದ್ ನಿಮಿಷ ನಿಮಗೂ ಕೂಡ ಅದ್ರ ಕಾಪಿನ ಕಳ್ಸಿದೀವಿ.
ನಿಮ್ಗೂ ಲೆಟರ್ ಕೊಟ್ಟಿದ್ದೀವಿ.
ನಿಮಗೂ ಲಾಸ್ಟ್ ಟೈಮ್ ಕೊಟ್ಟಿರೋ ಪುಸ್ತಕದಲ್ಲಿ ಅದಿದೆ ಆ ಕಾಪಿನ.
ಮುನ್ಸ್ ಮಾಡಿದ್ರೆ ಮುನ್ಸ್ಗೆ ಯಾವ್ದು ಅಡ್ಡ ಇಲ್ಲ.
ಆಮೇಲೆ ಮುಕುಂದ ಮುಕುಂದ ಒಂದ್ ನಿಮಿಷ, ಏನಂದ್ರೆ ನಮ್ಮ ಸಿ ಎಂ ಸಾಹೇಬ್ರು ಸದನದಲ್ಲಿ ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ಪರವಾಗಿ ನಮ್ಮ ಪರವಾಗಿ ಪ್ರಶ್ನೆನೂ ಕೂಡ ಕೇಳಿದ್ದಾರೆ. ಯಾಕೆ ಇದನ್ನ ಮಾಡ್ತಿದ್ದೀರಿ ನೀವು, ಮಾಡಬಾರ್ದು ಅಂತ ಹೇಳಿ ನಮ್ಮ ಪರವಾಗಿ ಪ್ರಶ್ನೆ ಕೇಳಿದ್ದಾರೆ. ಆ ಕಾಪಿನೂ ಕೂಡ ನಿಮಗೆ ಕೊಟ್ಟಿದ್ದೀವಿ,
ಅಲ್ಲ, ಅವರು ಇದಕ್ಕೆ ಫ್ರೀಡಮ್ ಪಾರ್ಕ್ ಬಂದು ಫ್ರೀಡಮ್ ಪಾರ್ಕ್ ಬಂದು ಕೂಡ ಹೇಳಿದಾರಲ್ಲ,
ಆಯ್ತಾ? ಕೃಷ್ಣ ಬೈರೇಗೌಡರಲ್ಲ, ಹೌದು ಅವಾಗ ಹೇಳಿದ್ರು. ಅದು ಮಾತ್ರ ಅಲ್ಲ, ವಿಧಾನಸಭೆಯಲ್ಲಿ ಸದನ ನಡೀತಾ ಇರೋ ಟೈಮಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಯಾವುದು ನಮ್ಮದನ್ನು ಸೇರಿಸಿ ಚಾಣಕ್ಯ ಯೂನಿವರ್ಸಿಟಿದನ್ನು ಸೇರಿಸಿ ಯಾಕೆ ತಗೋತಾ ಇದ್ದೀರಿ ಇದನ್ನ ಅಂತ ಪ್ರಶ್ನೆ ಕೇಳಿದ್ದಾರೆ.
ಈಗ ಇಪ್ಪತ್ತಾರನೇ ತಾರೀಕು ಈ ಚುನಾವಣೆ,
ಇಷ್ಟೆಲ್ಲ ಆದ್ಮೇಲೂ ಯಾಕೆ ಇಷ್ಟೊಂದು ವಿಳಂಬ ಅಂತ ಹೇಳಿ ಸರ್.
ಇಪ್ಪತ್ತಾರನೇ ತಾರೀಕು ಚುನಾವಣೆ ಆದರೂ ಕೂಡ ಎರಡನೇ ಫೇಸು ಬೀದರ್ ಬೆಳಗಾಂವರೆಗೂ ಏಳನೇ ತಾರೀಕು ನಾನು ಕೂಡ ಆ ಕಡೆ ಹೋಗ್ತೀನಿ. ಏಳನೇ ತಾರೀಕು ಆದಮೇಲೆ ಒಂದು ಡೇಟನ್ನು ನಿಗದಿಪಡಿಸಿ ರಾಜಣ್ಣಗೂ ನಿಮಗೂ ಯಾರಿಗೋ ಒಂದು ವರ್ತಮಾನ ಕೊಟ್ಬಿಡ್ತೀನಿ. ಒಂದಷ್ಟು ಸೆಲೆಕ್ಟಿವ್ ಜನ ಬಂದರೆ ಕುಂತು ಮಾತಾಡಿ ಒಂದು ಅಥವಾ ಎರಡು ಮೀಟಿಂಗಲ್ಲಿ ಇದನ್ನು ಫೈಸಲ್ ಮಾಡಿಬಿಡ್ಬೇಕು ಅಂತ ತೀರ್ಮಾನ ಮಾಡಿದೆ. ಸಹಕರಿಸಿರಿ. ನಾವು ಮಾಡಿದ್ರೆ ಯಾರು ಮಾಡೋದು
ಸರ್ ಅದೇ ನಮ್ಗೆ ಸರ್
ಅದು ಹೇಳ್ಬಿಡ್ತೀನಿ. ಅಲ್ಲ, ಎಲ್ಲ ಹೇಳ್ಬಿಡ್ತೀನಿ, ಇದನ್ನ ಅರ್ಥ ಮಾಡ್ಕೊಂಬೇಡಿ.
ಇಲ್ಲಿ ನೋಡಿ ಸರ್,
ನಾವು ಮಾಡದಿದ್ರೆ ಇನ್ಯಾರು ಇಲ್ಲಿ ಮಾಡೋಕ್ಕಾಗಲ್ಲ. ಮನಸ್ಸಲ್ಲಿ ಇಟ್ಕೊಳ್ಳಿ, ಮಾಡಬೇಕು ಅಂತ ಮನಸ್ಸು ಮಾಡಿದ್ರೆ ಸ್ವಲ್ಪ ಟೈಮ್ ಕೊಡಿ.
ಅದೇ ನಂಬಿಕೆ ಮೇಲೆನೆ ನಾವು ಕಾಯ್ತಿದೀವಿ.
ಹಾಂ
ಆದ್ರೆ ಆದ್ರೆ ಈ ನಂಬಿಕೆ ಇದೆಯಲ್ಲ, ಈ ನಂಬಿಕೆ ಇದೆಯಲ್ಲ, ಈಗ ಈಗ ಅಣ್ಣ ಒಂದೇ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ ತಡಿಯೋಣ, ಒಂದ್ ನಿಮಿಷ ತಡಿಯೋಣ.
ಹಾಂ ಹೇಳಪ್ಪ.
ಈ ನಂಬಿಕೆ ಇದೆಯಲ್ಲ, ಈ ನಂಬಿಕೆನ ದಯವಿಟ್ಟು ಉಳಿಸ್ಕೊಳ್ಳಿ. ಯಾಕೆ ಅಂತಂತಂದ್ರೆ ಈ ಅವಕಾಶವಾದಿತನ ರಾಜಕೀಯ ಬೇರೆ ಬೇರೆ ಅಲ್ಲ. ಇವತ್ತು ನಮಗ್ ಗೊತ್ತಾಗಿದೆ, ನಾವು ಇತಿಹಾಸ ನೋಡ್ತಾ ಬಂದ್ರೆ ಅವಕಾಶವಾದಿತನ ರಾಜಕೀಯ ಜೊತೆ ಜೊತೆಲೇ ಇರೋದು. ಹಂಗಾಗಿ ದಯವಿಟ್ಟು ಅದನ್ನ ಮಾಡಬೇಡಿ.
ನನ್ನ ಹೊರತುಪಡಿಸ್ಬಿಡಿ, ನನ್ನ ಅದಕ್ಕೆ ಹೊರತುಪಡಿಸಿ, ನನ್ನನ್ನು ಹೊರತುಪಡಿಸ್ಬಿಡಿ.
ನಾವು ಇಟ್ಟಿರೋ ನಂಬಿಕೆನ ನಿಮ್ಮ ಮೇಲೆ ನಂಬಿಕೆ ಇಟ್ಬಿಡು ಸರ್. ಇಲ್ಲ ಸರ್, ನೀವು ಯಾವುದನ್ನು ಹೊರತುಪಡಿಸಂಗಿಲ್ಲ. ಇವತ್ತು ಇವತ್ತಿನ ರಾಜಕೀಯ ಏನು ಅಂತ ನಮಗೆ ಗೊತ್ತಿದೆ.
ಆಯ್ತು, ಹೇಳಿದಿರಲ್ಲಪ್ಪ.
ಆಯ್ತು ಬಿಡಿ, ಆಯ್ತು. ಇಲ್ಲಿ ನೋಡಿ, ಫೈನಲ್ ಇಷ್ಟೇ, ದಯವಿಟ್ಟು ಇದನ್ನ ಉಳಿಸ್ಕೊಳ್ಳಿ ಅಷ್ಟೇ. ನಾನು ಇವತ್ತು ನಾವು ಮತ ಬಹಿಷ್ಕಾರ ಹಾಕ್ಲೇಬೇಕು. ಇಲ್ಲಿ ಇವ್ರು ನೀವು ನೀವು ಮಾತಾಡ್ಕೊಳ್ಳೋದಾದ್ರೆ ಇನ್ನೇನಕ್ಕೆ ಇಲ್ಲಿ ನಾವು
ನಾವು
ಹೇಳಿ, ಅವ್ರು ಮಾತಾಡ್ಲಿ ಬಿಡಿ, ಕ್ಯಾಂಡಿಡೇಟ್ ಇದಾರಲ್ಲ ಮಾತಾಡ್ಲಿ ಅವರು.
ನಾವು ಅದೇ ನಾವು ಮುನಿಯಪ್ಪ ಸರ್ ಜೊತೆ ಇರ್ತೀವಿ, ಅವ್ರಿಗೆ ಅಸಿಸ್ಟ್ ಮಾಡೋ ಕೆಲಸ ನಾವು ಮಾಡೇ ಮಾಡ್ತೀವಿ. ನಿಮ್ ಜೊತೆ ಏನೇ ಇರಲಿ ನಾವು ಪುನಃ ಬಂದು ಮಾತಾಡ್ತೀವಿ. ನಮ್ಗೆ ಇವತ್ತು ಇನ್ಫಾರ್ಮೇಶನ್ ಬಂತು,
ಈಗ ನಾವು ಮತ ಬಹಿಷ್ಕಾರ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದೀವಿ, ಆಯ್ತಾ?
ಅದು ನಿಮ್ಮ ಹಕ್ಕು,
ನೋಡೋಣ, ನೀವು ಅದಾದ್ಮೇಲೆ ನೀವು ಯೋಚನೆ ಮಾಡಿ ಅದನ್ನ.
ಹಿಂದೆ ನಿಮ್ ದೊಡ್ಡಪ್ಪನವ್ರನ್ನ ಗೆಲ್ಸಿದೀವಿ, ಇದೇ
ದಯವಿಟ್ಟು ಮಾಡಬಾರ್ದು.
Thank you. ನಮ್ಗೆ ನಂಬಿಕೆ ಇದೆ, ನಾವು
ತಾಲೂಕಲ್ಲಿ ಎಮ್ ಎಲ್ ಎ ಮಾಡಿದೀವಿ.
ಒಳ್ಳೇದು ಮಾಡಿ, ಒಳ್ಳೇದಾಗುತ್ತೆ.
ನಂಬಿಕೆ ಇದೆ, ಇದ್ರ ಮೇಲೆ ನಂಬಿಕೆ ಇದೆ.
ನಿಮ್ಮ ಹಕ್ಕು. ನೀವು ಅದನ್ನ ಮಾಡಿದ್ರೆ ನಮ್ಗೆ ಇನ್ನೂ ನಮ್ಗೆ ಇನ್ನೂ ತೊಂದರೆ ಆಗುತ್ತೆ ಅದು. ನೀವು ಬಹಿಷ್ಕಾರ ಮಾಡಿದಷ್ಟು ಇನ್ನೂ ತೊಂದರೆ ಆಗುತ್ತೆ.
ಸರ್, ಅವಣ್ಣರೇ, ಖಂಡಿತವಾಗಿ ನಮ್ಗೆ.